ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಸೋದರರು ಮತ್ತೆ ಶಿವಕುಮಾರ್ ರಾಟಿಕರ್ ರಾಜ್ಯ ಕಾರ್ಯದರ್ಶಿಗಳು, ಅದೇ ರೀತಿಯಾಗಿ ಉಸ್ತುವಾರಿ ಸಚಿವ ಸದಸ್ಯರಾಗಿರುವಂತಹ ಸೋದರಿ ಮಹಿಳಾ ಘಟಕದ ಮಹೇಶ್ವರಿ ವಾಲಿ ಮೇಡಮ್ ಅವರು ಕೂಡ 5 ಜನ ಇವತ್ತು ಒಂದು ಕಲಬುರಗಿ ಒಂದು ಸ್ವಾಗತ ಸಮಾರಂಭದ ದೀಪ ಬೆಳಗುವುದರೊಂದಿಗೆ ಆ ಒಂದು ಸ್ವಾಗತ ಸಮಾರಂಭದ ದೀಪ, ಈ ದೀಪದ ಬೆಳಕು ಈ ಜಿಲ್ಲೆಯಲ್ಲ ಕತ್ತಕ್ಕೆ ನಾವು ನೀವು ಎಲ್ಲರೂ ಕಂಕಣ ಬದ್ಧರಾಗ ಹಿರಿಯರಾಗಿರುವಂತಹ ಶ್ರೀ ಸನ್ಮಾನ್ಯ ಅಶೋಕ್ ಗುತ್ತೇದಾರ್ ಅವರಿಗೆ ವಿಶೇಷವಾದಂತಹ ಸ್ವಾಗತ ಸಮಾರಂಭದ ಮೂಲಕ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಅವರಿಗೆ ಅಭಿಮಾನಪೂರ್ವಕವಾಗಿ ಇದನ್ನು ಸಲ್ಲಿಸ್ತಾ ಇದ್ದೇವೆ. ನಿಮ್ಮ ಹಾರೈಕೆ ಪ್ರೀತಿ ಸದಾ ಇಷ್ಟೇ ಅಂತ ಹೇಳಿ ಹಾರೈಸಿ ನಿಮ್ಮೆಲ್ಲಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ.
ನಮ್ಮ ಮೇಲೆ ಕೂಡ ತಾವು ನಮ್ಮ ಮೂರು ಜನರ ಮೇಲೂ ಕೂಡ ಇವತ್ತು ಇಟ್ಟಂತ ನಿಮ್ಮ ಈ ಪ್ರೀತಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಲು ಬಯಸ್ತಾ ಇದ್ದೀನಿ. ಇವತ್ತು ಪಕ್ಷ ಒಂದು ಜವಾಬ್ದಾರಿತವಾದಂಥ ಸ್ಥಾನ ನಮ್ಮನ್ನ ಕೊಟ್ಟಿದೆ. ವಿಶೇಷವಾಗಿ ಇದರಲ್ಲಿ ಈ ಭಾಗದಲ್ಲಿ ಇವತ್ತು ಮೊನ್ನೆ ತಾನೇ ಚುನಾವಣೆಯಲ್ಲಿ ಕೇವಲ ಅಲ್ಪ ಮತಗಳಿಂದ ಮಾತ್ರ ದೇವೇಗೌಡರ ನೇತೃತ್ವ ಕೆಲಸವನ್ನು ಮೆಚ್ಚಿ ನಮ್ಮ ಜೇವರ್ಗಿಯಲ್ಲಿ ಇವತ್ತು ಏನು ಸ್ವಲ್ಪ ಮತಗಳಿಂದ ಇವತ್ತು ನಾವು ಸೋಲನ್ನ ಕಂಡಿದ್ದೀವಿ. ಜೆಡಿಎಸ್ ಪಕ್ಷ ಎಲ್ಲಿದೆ ಎಂಬುದೊಂದು ಪ್ರಶ್ನೆ ಕೂಡ ಈ ಭಾಗದಲ್ಲಿ ಈಗ ಬಹಳಷ್ಟು ಜನ ಕೇಳ್ತಾರೆ. ಅದಕ್ಕೆ ಇವತ್ತು ಸವಾಲ ರೀತಿಯಾಗಿ ನಾವು ಇವತ್ತು ಸ್ವೀಕಾರ ಮಾಡ್ತಾ ಇದ್ದೀವಿ. ಪಕ್ಷದ ಸಂಘಟನೆ ನಾವು ಜಂಬ ಪಡ್ಕೋತಾ ಇಲ್ಲ. ನಾವೊಂದು ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ, ಕಾರ್ಯಕರ್ತನಾಗಿ ನಿಮ್ಮ ಮನೆ ಬಾಗಿಲುಗಳಿಗೆ ಬಂದು ನಾವು ನಮ್ಮ ಪಕ್ಷದ ಸಂಘಟನೆಯನ್ನ ಗಟ್ಟಿ ಮಾಡ್ತೀವಿ ಎಂಬ ಮಾತನ್ನ ಇವತ್ತಿನ ದಿನ ವ್ಯಕ್ತಪಡಿಸ್ತಾ ಇದ್ದೀವಿ. ಈ ಭಾಗದಲ್ಲಿ ವಿಶೇಷವಾಗಿ ಇವತ್ತು ಬಹಳಷ್ಟು ಜನರಿಗೆ ಹೊಟ್ಟೆಗೆ ಊಟನೂ ಕೂಡ ಸಿಗ್ತಾ ಇಲ್ಲ. ಮೊನ್ನೆ ತಾನೇ ಪೇಪರಲ್ಲೂ ಕೂಡ ನಾವು ನೋಡಿದ್ವಿ, ಕುಮಾರಸ್ವಾಮಿ ಅವರು ಹೇಳಿದ್ರು, ಒಂದು ಪತ್ರಿಕೆಯಲ್ಲಿ ಬಂದಿತ್ತು, ನೌಕರಿಗಾಗಿ ಹೋದಂಥವ್ರ ಅಪ್ಪ ಮಗ, ನೌಕರಿಯಾಗಿ ಹೋದಂಥವ್ರ ಅಪ್ಪ ಮಗ ಅವರಿಗೆ ಕೆಳಗಡೆ ಇಳಿಸ್ತಾರೆ. ಇಳಿಸಿದಾಗ ಮೂರು ಹೊತ್ತು, ಮೂರು ಟೈಮ್, 3 ದಿನ ಅವರು ಊಟ ಸಿಗದ ಕಾರಣಕ್ಕಾಗಿ ಮಗ ಆತ್ಮಹತ್ಯೆ ಮಾಡಿ ಪತ್ರಿಕೆಯಲ್ಲಿ.
ಯಾಕೆ ಈ ಮಾತು ಹೇಳ್ತಾ ಇದ್ದೀರಿ ಅಂದ್ರೆ, ನಮ್ಮ ನಾಯಕರ ಬಗ್ಗೆ ಬಹಳ ಓದಬೇಕಾದ್ರೆ ಕಣ್ಣೀರು ಬರ್ತಾ ಇದೆ ಅಂತಂದ್ರು ಕುಮಾರಸ್ವಾಮಿ ಅವರು. ಇಂಥವೆಲ್ಲ ವಿಷಯಗಳನ್ನು, ಅನೇಕ ಸಮಸ್ಯೆಗಳು ಇವತ್ತು ನಾವು ಬಗೆಹರಿಸಬೇಕಾಗಿದೆ. ಕೇವಲ ಪಕ್ಷ ಬೆಳೆಸೋದು ಒಂದ್ ಕಡೆ ಇದ್ರೆ, ಇವತ್ತು 5 ಗ್ಯಾರಂಟಿ ಮುಖಾಂತರ ಇವತ್ತು ಎಲ್ಲರಿಗೆ ನಾವು ಅಕ್ಕಿ ಕೊಡ್ತಾ ಇದ್ದೀವಿ, ಎಲ್ಲರ ಮನೆಗೆ ದುಡ್ಡು ಸಿಗ್ತಾ ಇದೆ ಅಂತ ಹೇಳಿ ಇವತ್ತು ಇದು ಇದ್ದಂಥ ಸರ್ಕಾರ ಹೇಳ್ತಾ ಇದೆ. ಅದೊಂದು ಉದಾಹರಣೆ ಮೂಲಕ ಪತ್ರಿಕೆ 5ನೇ ತಾರೀಕು ಯಾವ ವಿಜಯವಾಣಿ ಪತ್ರಿಕೆಯಲ್ಲಿ 5ನೇ ತಾರೀಕಲ್ಲಿ ಬಂದಿದ್ದು ನೋಡಿದ್ರೆ ಬಹಳ ದುಃಖ ಆಗ್ತದೆ. ಇನ್ನೂ ಕೂಡ ಈ ಪರಿಸ್ಥಿತಿ ನಮ್ಮ ದೇಶದಲ್ಲಿದೆ. ಆದ ಕಾರಣ ನಾವೆಲ್ಲರೂ ಇವತ್ತು ಪ್ರತಿಯೊಂದು ಸಮಸ್ಯೆ, ತಾವೆಲ್ಲರೂ ಹಿಂದೆ ಯಾವ ಥರ ಜನತಾದಳ ಪಕ್ಷಕ್ಕಾಗಿ ದುಡಿದಿದ್ದೀರಿ. ಇವತ್ತು ಈ ಭಾಗದಲ್ಲಿ ನೀರಾವರಿ ಯಾರಾದರೂ ಕೊಟ್ಟಿದ್ದ ಇತಿಹಾಸ ಇದ್ರೆ ಅದು ಕೇವಲ ದೇವೇಗೌಡರು, ಕೇವಲ ಜನತಾದಳ ಪಕ್ಷ. ಇವೆಲ್ಲ ತಾವು ದಯಮಾಡಿ ತಮ್ಮೆಲ್ಲರಿಗೆ ಕಳಕಳಿ ಮನವಿ. ಬೆಳಗಿನ ಜಾವ ಇವತ್ತು ನಾವೇ ಅನ್ಕೊಂಡಿಲ್ಲ, ಇಂಥ ಒಂದು ಸ್ವಾಗತ ನಮಗೆ ಸಿಗುತ್ತೆ. ಇದು ಅಭಿನಂದನ ಅಲ್ಲ, ಇದು ನಿಮ್ಮ ಪ್ರೀತಿಯ ಒಂದು ಭಿಕ್ಷೆ ಎಂಬ ಮಾತನ್ನು ನಾವು ಹೇಳಲು ಬಯಸ್ತಾ ಇದ್ದೀವಿ. ಇಂಥ ಒಂದು ಸ್ವಾಗತ ತಾವೆಲ್ಲರೂ ತಮ್ಮ ಅಮೂಲ್ಯವಾದ ಸಮಯವನ್ನು ಬದಿಗಿಟ್ಟು ಇವತ್ತು ನಮ್ಮ ಪಕ್ಷದ ಮೇಲೆ ಪ್ರೀತಿ.